ಶಕ್ತಿ ಸಾಗರ ಸಂಗಮ ಕಾರ್ಯಕ್ರಮ ಆರಂಭವಾಗಿದೆ. ಮಾಜಿ ಸಿಎಂ ಬಿ.ಎಸ್. ಯಡಿಯೂರಪ್ಪ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಬಿಜೆಪಿಯ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಬಾಬು,
ಈಡಿಗ, ಬಿಲ್ಲವ, ನಾಮಧಾರಿ ದೇವರು, ಪೂಜಾರಿ ಸೇರಿದಂತೆ 26 ಪಂಗಡಗಳು ಸೇರ್ಕೊಂಡು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಲೋಕಸಭಾ ಚುನಾವಣೆಗೂ ಮುನ್ನವೇ ಬೃಹತ್ ಶಕ್ತಿ ಪ್ರದರ್ಶನಕ್ಕೆ ಬಿಜೆಪಿ ಸಜ್ಜಾಗಿದ್ದು, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಶ್ರೀ ವೆಂಕಟೇಶ್ ಕಲಸೆ ನಾಮಧಾರಿ ಸಂಘದವರು, ಶ್ರೀ ಮಂಜುನಾಥ್ ನಾಯಕ್ ಗೇರುಸೊಪ್ಪ, ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಮಾಜಿ ಅಧ್ಯಕ್ಷರಾದ ಗುರುಮೂರ್ತಿ ಅವರಿಗೂ ಸಹ ನಾವು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಮತಿ ಬಿಟ್ಟು ಹೋಗಿದ್ರು, ದಯವಿಟ್ಟು ಕ್ಷಮಿಸಿ. ಎಲ್ಲರನ್ನೂ ಹೆಸರು ಹೇಳ್ತಾ ಹೋದ್ರೆ ಸ್ವಾಗತ ಭಾಷಣನೇ ಜಾಸ್ತಿ ಆಗತ್ತೆ. ನಮ್ಮ ಕಾರ್ಯಕ್ರಮಕ್ಕೆ ಆದಷ್ಟು ಅಚ್ಚುಕಟ್ಟಾಗಿ ಸಂಭ್ರಮದಿಂದ ಆಚರಿಸೋಣ.
ಸಮಾಜ ಬಾಂಧವರೇ, ಈಡಿಗ, ಬಿಲ್ಲವ, ನಾಮಧಾರಿ ದೀವರು 26 ಪಂಗಡಗಳ ಶಕ್ತಿ ಸಾಗರ ಸಂಗಮದಿಂದ ಸನ್ಮಾನ್ಯ ಪೂಜ್ಯ yadiyurappa ನವರಿಗೆ ಒಂದು ಸನ್ಮಾನವನ್ನು ಏರ್ಪಡಿಸಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. yadiyurappa ನವರಿಗೆ ಯಾಕಾಗಿ ಸನ್ಮಾನ ಮಾಡಬೇಕು ಅಂತ ಒಂದು ಯೋಚನೆ ಭಾಳ ಜನಕ್ಕೆ ಮತ್ತು ನಮಗೆ ಬಂತು. ಯಾಕೆ ಅಂತ ಹೇಳಿದ್ರೆ, yadiyurappa ನವರು ಒಂದು ಜಾತಿಗೆ ಸೀಮಿತವಾದವರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಭಾವಿಸಿ ಶೋಷಿತ ಪೀಡಿತ ದಲಿತ ಜನಾಂಗದ ಭಾಗ್ಯೋದಯ ಆಗಬೇಕು ಅಂತ ಯೋಚನೆ ಮಾಡಿ ಹೋರಾಟವನ್ನು ಮಾಡಿದರು. ಹೋರಾಟ ಮಾಡುವಾಗ, ಜೀತದಾಳು ಹೋರಾಟ ಮಾಡುವಾಗ ಅವರು ಒಂದು ಜಾತಿಗಾಗಿ ಹೋರಾಟ ಮಾಡಲಿಲ್ಲ. ಬನವಾಸಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡುವಾಗ ಜಾತಿ ಇರಲಿಲ್ಲ ಅವರಿಗೆ, ಎಲ್ಲರಿಗಾಗಿ ಹೋರಾಟ ಮಾಡಿದರು. ಬಸವ ಕಲ್ಯಾಣದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದಾಗ ರೈತರಿಗಾಗಿ ಹೋರಾಟ ಮಾಡಿದರು, ಯಾವುದೇ ಜಾತಿಗಾಗಿ ಅಲ್ಲ. ಹೀಗೆ ಹೋರಾಟ ಮಾಡುವಾಗ ಜಾತಿ ಧರ್ಮ ನೋಡದೆ ಹೋರಾಟ ಮಾಡಿದರು. ಅಧಿಕಾರ ಬಂತು. ಅಧಿಕಾರ ಹಿಡಿದಂಥ ಸಂದರ್ಭದಲ್ಲಿ ಒಂದು ಜಾತಿಯನ್ನು ನೋಡಿದ ಎಲ್ಲ ಜಾತಿಯವರಾಗಿ ಹೋರಾಟವನ್ನು ಮಾಡಿದರು ಮತ್ತು ಜನರ ಅಭ್ಯುದಯಕ್ಕಾಗಿ ಶ್ರಮಿಸಿದರು. ಬಂಧುಗಳೇ, yadiyurappa ನವರಿಗೆ ಯಾಕಾಗಿ ಸನ್ಮಾನ ಮಾಡಬೇಕು ಅಂತ ಹೇಳಿದ್ರೆ 100 ಕಾರಣಗಳನ್ನು ನಾನು ಕೊಡಬಲ್ಲೆ. ಅವರು ಕೊಟ್ಟಂಥ ಕಾರ್ಯಕ್ರಮಗಳು ಸರ್ವ ಜನರಿಗೂ ಒಳ್ಳೆ ಎಲ್ಲರ ಏಳಿಗೆಯನ್ನು ಬಯಸಿ ಹೋರಾಟ ಮಾಡಿದರು. ನಾನು ಆಗಾಗ ಹೇಳ್ತಿರ್ತೇನೆ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಸ್ನೇಹಿತರ ಮಧ್ಯೆ, ರಾಮಕೃಷ್ಣ ಹೆಗಡೆಯವರು ಒಂದು ಜಾತಿಗೆ ಸೀಮಿತವಾಗಿರಲಿಲ್ಲ, ಬಂಗಾರಪ್ಪನವರು ಒಂದು ಜಾತಿಗಾಗಿ ಸೀಮಿತವಾಗಿರಲಿಲ್ಲ. ಹಾಗೆ ನಮ್ಮ ನಾಯಕರಾದ yadiyurappa ನವರು ಒಂದು ಜಾತಿಗೆ ಸೀಮಿತವಾಗಿ ಹೋರಾಟ ಮಾಡಲಿಲ್ಲ, ಎಲ್ಲರನ್ನ ಒಳಗೊಂಡ ಹೋರಾಟ ಮತ್ತು ಆಡಳಿತ ಮಾಡಿದ್ರಿಂದ ಆ ಅತ್ಯುನ್ನತ ಸ್ಥಾನಕ್ಕೆ ಅವರು ಹೋದರು, ಅತ್ಯುನ್ನತ ಸ್ಥಾನವನ್ನು ಮುಟ್ಟಿದ್ದಾರೆ. ಅದಕ್ಕಾಗಿ ಅವರು ಸನ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ಸಹಜವಾಗಿ ಬಂಗಾರಪ್ಪನವ್ರು ನಮ್ಮ ಜಾತಿಯವರು ಅಂತ ಆ ಜಾತಿಯವರು ಹೇಳ್ಕೊಳ್ತಾರೆ, yadiyurappa ನವ್ರು ನಮ್ಮ ಜಾತಿಯವರು ಅಂತ ಅವರು ಆ ಜನಾಂಗದವ್ರು ಹೇಳ್ಕೊಳ್ಳೋದ್ರಾಗ ಏನೂ ತಪ್ಪಿಲ್ಲ, ಹೆಮ್ಮೆ ಅದು. ಆದರೆ ಅವರು ಮಾಡಿದಂಥ ಕೆಲಸಗಳು ಮಾತ್ರ ಎಲ್ಲ ಜಾತಿ ಜನಾಂಗಕ್ಕೆ ಸಹಾಯ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಕೂಡ ಅವ್ರ ಜೊತೆಗೆ ಕಳೆದ 20 ವರ್ಷಗಳಿಂದ ನೋಡಿದ್ದೇನೆ. ಒಂದು ದಿನ ಒಂದು ಜಾತಿ ಪರವಾಗಿ ಮಾತಾಡಿದ್ದಾಗಲಿ, ಒಂದು ಜಾತಿಯನ್ನು ಕಾರಣಕ್ಕಾಗಿ ಸಹಾಯ ಮಾಡಿದ್ದಾಗಿ ನೋಡಲಿಲ್ಲ. ಎಲ್ಲರೂ ಕೂಡ ಎಲ್ಲ ಜಾತಿ ಜನಾಂಗದವರಿಗೂ ಕೂಡ ಅಧಿಕಾರ ಇದ್ದಾಗ ಸಹಾಯ ಮಾಡಿದ್ದಾರೆ, ಅನುದಾನಗಳನ್ನು ಕೊಟ್ಟಿದ್ದಾರೆ, ಮತ್ತೆ ಜಮೀನುಗಳನ್ನು ಮಂಜೂರು ಮಾಡಿ ಸಂಘ ಸಂಸ್ಥೆಗಳನ್ನು ಕಟ್ಟಲಿಕ್ಕೆ ಸಹಾಯ ಮಾಡಿದ್ದಾರೆ. ಹಾಗೆ ನಮ್ಮ ಜನಾಂಗಕ್ಕೂ ಕೂಡ ಅನೇಕ ರೀತಿಯ ಸಹಾಯಗಳನ್ನು ಮಾಡಿದ್ದಾರೆ. ಈಗಾಗಲೇ ನಾವು ಅದನ್ನ ವಿವರಗಳಿಗೆ ಹೋಗೋದಿಲ್ಲ, ಆ ಪಾಂಪ್ಲೆಟ್ಸ್ಗಳಲ್ಲಿ ನಾನು ಅದನ್ನು ಪ್ರಕಟ ಮಾಡಿದ್ದೇವೆ. ಬಂಧುಗಳೇ, ಅವರ ಮನಸ್ಥಿತಿ ಭಾಳ ಎಂಥದ್ದು ಅಂದರೆ, ಸದಾ ಬಡವರು, ಸದಾ ಜನರನ್ನು ಒಟ್ಟು ಮಾಡಿ ಇಡಬೇಕು ಅಂತ ಯೋಚನೆ ಮಾಡ್ತಾರೆ. ಒಂದು ಎರಡು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಹೇಳಿ ನಾನು ಮುಂದೆ ಮುಗಿಸ್ತೇನೆ. ನಮ್ಮ ಜನಾಂಗದಲ್ಲಿ ವಿಶೇಷವಾಗಿ ಮತ್ತು ನಮ್ಮಂಗೆ ಹಿಂದುಳಿದ ಜನಾಂಗದವರು 7ನೇ ತರಗತಿವರೆಗೆ ಓದಿಸ್ತಿದ್ರು ಮಕ್ಕಳನ್ನ.